Taarak Mehta ka Ooltah Chashmah.
पढ़ाई भी मस्ती भी, दोनों एक ही ऐप में। TMKOC play school app अभी डाउनलोड कीजिए।
Light, sound, camera, action.
ನಡಿ, ಹಾರು ನನ್ ಪರ್ಕೆ. ಅಯ್ಯೋ, ಇದ್ಯಾಕೆ ಹಾರ್ತಾ ಇಲ್ಲ? ಅಯ್ಯೋ, ಕಾಪಾಡಿ!
ಅಯ್ಯೋ, ಪೊರ್ಕೆ ಬಿದ್ದೋಯ್ತು, ಮತ್ತೆ ಹೀರೋ ಕೂಡ.
ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳ ಮೇಲಿಂದ ಕೆಳಗ್ ಬಿದ್ದಿದ್ದೀನಿ ನಾನು. ನನ್ನ ಹೊರಗ್ ತೆಗೀರಿ, ನಾನು ಗುಂಡಿ ಒಳಗ್ ಹೋಗ್ಬಿಟ್ಟಿದ್ದೀನಿ.
ಅಯ್ಯೋ, ಪೊರ್ಕೆ ಯಾಕೆ ಹಾರ್ಲಿಲ್ಲ? ಹಲೋ,
ಸಾರಿ ಸರ್, ನೀವು ಶೂಟಿಂಗಿಗೆ ಅಂತ ಆರ್ಡರ್ ಮಾಡಿದ ಎಲೆಕ್ಟ್ರಾನಿಕ್ ಪರ್ಕೆ ಗೋಕುಲ್ಧಾಮ್ ಸೊಸೈಟಿಗೆ ಡೆಲಿವರಿ ಆಗಿದೆ. ನೀವೇ ಹೋಗ್ ತಗೊಂಡ್ ಬನ್ನಿ. ಯಾಕಂದ್ರೆ ಪೇಮೆಂಟ್ ಬರ್ತಿದ್ದ ಹಾಗೆ ನಮ್ ಜವಾಬ್ದಾರಿಗಳನ್ನೆಲ್ಲ ನಾವ್ ಕಳ್ಕೊಂಡ್ಬಿಡ್ತೀವಿ. ಏನೇ ಸಹಾಯ ಬೇಕಿದ್ರೂ ದಯವಿಟ್ಟು ನಮಗ್ ಮಾತ್ರ ಕಾಲ್ ಮಾಡ್ಲೇಬೇಡಿ. ಈಗ ನಾನು ಫೋನ್ ಕಟ್ ಮಾಡ್ತಿದ್ದೀನಿ.
1 ಕೋಟಿ ರೂಪಾಯಿ ಕೊಡು, ಇಲ್ಲಾಂದ್ರೆ ಗೋಕುಲ್ ಧಾಮ್ ಸೊಸೈಟಿಗೆ ಹೋಗಿ ಪೊರ್ಕೆ ತಗೋಬಾ. ಇದು ಅಗ್ರಿಮೆಂಟಲ್ಲಿ ಬರ್ತಿದೆ.
ಬಾಯಿಂದ ತುಂಬಾ ವಾಸನೆ ಬರ್ತಾ ಇದೆ. ನೀನ್ ಇವತ್ತು ಬ್ರಷ್ ಮಾಡಿಲ್ವಾ? ನಾನು ಇದುವರೆಗೂ ಯಾವುದೇ ಅಗ್ರಿಮೆಂಟ್ಗೂ ಕೂಡ ಸೈನ್ ಮಾಡೇ ಇಲ್ಲ.
ನನ್ ಮುಂದಿನ ಪಿಕ್ಚರಲ್ಲಿ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ಯಾ ಅಲ್ವಾ?
ಹೌದು ಸರ್.
ಮತ್ತೆ ಈ ಪೆನ್ ತಗೋ, ಸುಮ್ಮನೆ ಇಲ್ಲಿ ಸೈನ್ ಮಾಡು. ಮಾಡ್ದಲ್ಲ, ಈಗ ಹೋಗು, ಹೋಗಿ ಪೊರ್ಕೆ ತಗೊಂಬಾ.
ಅಯ್ಯೋ, ಈ ಬೆಲ್ನ ಈಗ ಹೊಡೆಯೋದಾದ್ರೂ ಹೇಗೆ? ಐಡಿಯಾ. ಅರೆ, ಅಯ್ಯೋ ಅಯ್ಯೋ!
ಅರೆ, ಯಾರಲ್ಲಿ ಕಿರಿಚ್ತಾ ಇರೋದು?
ಈ ಸಲ ಬೆಲ್ ಹೊಡೆದೇ ಹೊಡಿತೀನಿ.
ಅರೆ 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 ಅರೆ, ಏನ್ ಮಾಡ್ತಿದ್ಯಪ್ಪ? ಅರೆ, ನೀನ್ ಯಾರು?
ನಿಮಗೆ ನನ್ ಗುರ್ತಿಗ್ಲಿಲ್ವಾ? ಆದ್ರೆ ನೀವ್ಯಾರು ಅಂತ ನನಗೆ ಗೊತ್ತು. ನೀವು ದಯಾತ್ಕೆ ಅಲ್ವಾ?
ಏ ಬಾಯಿ ಮುಚ್ಚು, ಅತ್ತಿಗೆ ದೋತಿ ಹಾಕೋತಾರೇನಯ್ಯ?
ನನಗೇನ್ ಗೊತ್ತು, ಇದು ನಿಮ್ಮನೆ ವಿಚಾರ. ನಿಮ್ಮನೆ ಅಡ್ರೆಸ್ಗೆ ಪಾರ್ಸಲ್ ಬಂದಿದೆ, ತಗೊಳ್ಳಿ. ಹಾ, ಇಲ್ಲಿ ಸೈನ್ ಮಾಡಿ.
ಇವಾಗ ನೀವೆಲ್ಲ ಮನೆಯಿಂದ ಹೊರಗೋಗಿ. ನಾನೀಗ ಈ ಮನೆ ಪೇಪರ್ ಮೇಲೆ ಸೈನ್ ಹಾಕ್ಸ್ಕೊಂಡಿದ್ದೀನಿ.
ಏನು?
<laughs> ಹೆದರ್ಕೋಬೇಡಿ, ತಮಾಷೆ ಮಾಡ್ತಿದ್ದೆ.
ನನಗನ್ಸುತ್ತೆ ಇದೊಂಥರ ಮಾಡರ್ನ್ ಕಸಬರಿಕೆ ಅಲ್ವಾ? ಈ ಬಟನ್ನ ಪ್ರೆಸ್ ಮಾಡಿ ನೋಡ್ತೀನಿ. ಏನಾಗ್ತಿದೆ ಇಲ್ಲಿ?
ಅಯ್ಯೋ ತಾಯಿ, ಅಣ್ಣಮ್ಮ, ಟಪ್ಪೂರಪ್ಪ, ಬೇಗ ಕಂಬಳಿ ತಗೊಂಡ್ ಬನ್ನಿ, ಮಾವನವ್ರಿಗೆ ಥಂಡಿ ಆಗಿದೆ.
ಏನಾಗ್ತಿದೆ ಇಲ್ಲಿ?
ಅಯ್ಯೋ ಅಪ್ಪಾಜಿ, ಏನಾಯ್ತು ನಿಮ್ಗೆ?
ಅಯ್ಯಯ್ಯೋ, ಈ ಪರ್ಕೆ ಹಾರ್ತಾ ಇದೆ.
ಅಯ್ಯೋ
ಅರೆ ಜೇಠ,
ಅಪ್ಪ!
ಅಯ್ಯಪ್ಪ,
ಹಲೋ, ಹಾರೋ ಪರ್ಕೆಗೆ ನಿಮ್ಮ ಮನೆಗೆ ಸ್ವಾಗತ.
ನಾನ್ ಸೆನ್ಸ್. ಈ ಪರ್ಕೆನ ನಾನು ಈಗಲೇ ಆಚೆ ಬಿಸಾಕ್ತೀನಿ. ಅಯ್ಯೋ ಅಯ್ಯೋ, ಏನಾಗ್ತಿದೆ? Tappu.
ಅಯ್ಯೋ ವಾ, ಗಾಳಿ ಎಷ್ಟ್ ಚೆನ್ನಾಗಿ ಬೀಸ್ತಿದೆ.
ಅಯ್ಯೋ ಅಬ್ಬಾ,
ಯಾಕೋ ಅತಿ ಆಗೋಯ್ತು, ಬಹಳ ಅತಿ ಮಾಡ್ತಾ ಇದೆ ಈ ಪರ್ಕೆ.
ಎಲ್ ಸಿಗುತ್ತೆ ಆ ಪರ್ಕೆ?
ಮನೆ ಕ್ಲೀನ್ ಮಾಡೋದು ಬಿಟ್ಟು ಈ ಪರ್ಕೆ ಮನೇಲಿರೋರ್ಗೆಲ್ಲ ಬಹಳ ಹಿಂಸೆ ಕೊಡ್ತಾ ಇದೆಯಲ್ಲ. ಇರು, ಇದಕ್ಕೆ ಮಾಡ್ತೀನಿ.
ಪೊರ್ಕೆ. ಅಯ್ಯೋ, ಇದು ನನಗೆ ಹೊಡಿತಾ ಇದೆ. ಅಯ್ಯೋ ಓಡು, ಕಾಪಾಡಿ.
Very good, task over. ಅಯ್ಯೋ, ಈ ಪರ್ಕೆ ಮತ್ತೆ ಬಂತಲ್ಲಪ್ಪ. ಅಯ್ಯೋ ಅಯ್ಯೋ
ಅಯ್ಯೋ Daya,
ಸೊಸೆ ಸೊಸೆ, ನಿಂಗೇನು ಆಗಿಲ್ಲ ತಾನೇ? ಈ ಪೊರ್ಕೆಗೆ ನಾನು ಈಗಲೇ ಬುದ್ಧಿ ಕಲಿಸ್ತೀನಿ ಇರು. ಈಗಲೇ ನಿನ್ನ ಎರಡು ಭಾಗ ಮಾಡಾಕ್ ಬಿಡ್ತೀನಿ. ಏ ಪೊರ್ಕೆ ಪೊರ್ಕೆ, ಜೇಠ ಕಾಪಾಡು.
ಅಯ್ಯೋ ಅಪ್ಪಾಜಿ ಅಪ್ಪಾಜಿ, ಅಯ್ಯೋ ಅಪ್ಪಾಜಿ, ಅದು ನಿಲ್ಸಿ, ಪೊರ್ಕೆನ ನಿಲ್ಸಿ ಅಪ್ಪಾಜಿ.
ಟಪ್ಪೂರಪ್ಪ.
ಅಯ್ಯೋ ನಿಲ್ಸಿ ಅಪ್ಪಾಜಿ. ಅಯ್ಯೋ ಅಪ್ಪಾಜಿ ಪೊರ್ಕೆ ಜೊತೆ ಆಚೆ ಹೋಗ್ಬಿಟ್ರಲ್ಲ.
ಅಯ್ಯೋ ತಾತ,
ಅರೆ ಯಾರಾದ್ರೂ ಕಾಪಾಡಿ, ಯಾರಾದ್ರೂ ನನಗೆ ಹೆಲ್ಪ್ ಮಾಡ್ರೆ.
ಆ?
ಬೇಗ ಡಾಕ್ಟರ್ ಮನೆಗೆ ಹೋಗಿ ಡೆಲಿವರಿ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಪಾಪ ಅವ್ರಿಗೆ ಬಹಳ ಹಸಿವಾಗಿರ್ಬೇಕು.
ವಿಡೆ ಅಂಕಲ್.
ಅಯ್ಯೋ, ಬೀಡೆ ಅಣ್ಣ ಬಿದ್ದೋದ್ರು. ಹೇ ಬೀಡೆ, ಈಗ್ಲೇ ಬಂದು ಸಹಾಯ ಮಾಡ್ತೀನಿರು.
<laughs>
ಈಗ ನಾನೇ ಏನಾದರೂ ಮಾಡಬೇಕು. ಎರಡನೇ ಬಟನ್ ಪ್ರೆಸ್ ಮಾಡ್ತೀನಿ.
ಅರೆ ತಾತ ಅಂತೂ ಗಾಳಿಲಿ ಆರ್ತಿದ್ದಾರೆ.
ಅರೆ ಅರೆ, ಇದ್ರಲ್ಲಿ ಜಗತ್ತಿನಲ್ಲಿರೋ ಎಲ್ಲ ಬಟನ್ ಇದೆ, ಇಳಿಯೋ ಬಟನ್ ಮಾತ್ರ ಇಲ್ಲ. ಅರೆ ಮಾವಿನ ಹಣ್ಣು 1 ಗಂಟೆ ಆಗೋಯ್ತಲ್ಲ, ಹೇಗೂ ಲಂಚ್ ಟೈಮ್ ಆಗ್ತಾ ಇದೆ. ಅರೆ Tappu, ನನ್ ಕಾಪಾಡಪ್ಪ, ಹೇಗಾದ್ರೂ ಬಚಾವ್ ಮಾಡ ಮಗು.
ತಾತ, ನಾನ್ ಬರ್ತಿದ್ದೀನಿ.
Tappu ಕಂದ.
ಎದುರ್ಕೋಬೇಡ Daya, ಅಪ್ಪಾಜಿ ಮತ್ತೆ ಟಪ್ಪನ ಕಾಪಾಡೋದಕ್ಕೆ ನಾನೇ ಹೋಗ್ಬೇಕೀಗ.
ಅಯ್ಯೋ, ಏ ಜೇಟ, ಏನೋ ಮಾಡ್ತಿದೀಯ ನೀನು?
ಅಪ್ಪಾಜಿ, ನಾನು ನಿಮ್ಮನ್ನ ಈ ಪೊರ್ಕೆಯಿಂದ ಕಾಪಾಡಕ್ ಬಂದಿದ್ದೀನಿ.
ಅಪ್ಪ, ಮೊದ್ಲು ನೀವು ಮೇಲ್ಗಡೆ ಬನ್ನಿ.
ಹಾ.
ಅಯ್ಯೋ ಜೇಟ, ನೀ ಇಳಿಸಕ್ ಬಂದಿದೀಯೋ ಬೀಳ್ಸಕ್ ಬಂದಿದೀಯೋ?
ಮೇಲೆ ಹಾರುತ್ತಿದೆ ಗಾಳಿಪಟ. ಅಯ್ಯೋ ಕುರ್ಚಿ, ನಿನಗೆ ಇವತ್ತು ಪಳಪಳ ಅಂತ ಹೊಳೆಯೋ ಹಾಗೆ ಮಾಡ್ತೇನೆ. ಅಯ್ಯೋ, ಇದೆಂತದು? Jethalal, Tappu ಮತ್ತೆ ಅಪ್ಪಾಜಿ ಒಂದು ಪರಕೆ ಮೇಲೆ ಕೂತು ಬರ್ತಾ ಇದ್ದಾರಲ್ಲ. ಅಯ್ಯೋ, ಈಗ ಎಂತ ಮಾಡೋದು ಮಾರಾಯರೇ?
ವಾವ್ ಅಯ್ಯರ್ ಅಂಕಲ್, ನೀವಿವಾಗ ಹೊಳಿತಿದ್ದೀರಾ.
ಅಯ್ಯೋ ಡಾಕ್ಟ್ರಣ್ಣ, ಉಸಿರಾಡೋದ್ ನಿಲ್ಸು ನಿಲ್ಸು. ಏ ಡಾಕ್ಟ್ರಣ್ಣ, ನಿಂಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ಅಯ್ಯೋ ಉಸಿರಾಡೋದ್ ನಿಲ್ಸು ನಿಲ್ಸು. ಓಯ್ ಮಗ, ನೀನ್ ಪೈಲಟ್ ಆಗ್ತೀಯಾ? ಪೈಲಟ್ ಆಗ್ತೀಯಾ ನೀನು? ಓಯ್, ನನ್ನ ಡ್ಯಾಡಿ ಹೇಳ್ತಿದ್ರು ಯಾರು ಓದ್ದೇನೆ ಪೈಲಟ್ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ.
ದಾರಿ ಬಿಡಿ ಸೋಡಿ ಅಂಕಲ್. ಓಯ್ Tappu.
ಓಯ್, ಫಸ್ಟ್ ಟೈಮ್ ನಮ್ ಡ್ಯಾಡಿ ಹೇಳಿದ್ದು ಸುಳ್ಳು ಅಂತ ಪ್ರೂವ್ ಆಗೋಯ್ತಿವತ್ತು.
ವಾವಪ್ಪ, ಹೊಸ ಸೋಫಾನಾ?
ಹಾ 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 ಸೋನು.
ಏ ಗೋಗಿ, ಬೇಗ ಬಾರೋ, ನೋಡು ನಮ್ ಹೊಸ ಸೋಫಾನ.
ಅರೆ ವಾ, ಹಾರುವಂತ ಸೋಫಾ. ಸೋಫಾ ಅಲ್ಲ ಇದು, ಪರ್ಕೆ. ಗಟ್ಟಿಯಾಗಿ ಹಿಡ್ಕೋ.
ಓಯ್, ನೀನ್ ಪೈಲಟ್ ಆಗ್ಬೇಕು ಅನ್ನೋ ಆಸೆ ಈಡೇರ್ತು. ಓಯ್ ಬಲ್ಲೆ ಬಲ್ಲೆ. ನನ್ನ ಸೈಕಲಲ್ಲಿ ಹಾರೋಂತ ಗೇರ್ ಕೂಡ ಇದೆ, ನನಗಿದ್ ಗೊತ್ತೇ ಇರ್ಲಿಲ್ವಲ್ಲ. ಕಾಪಾಡಿ, ಯಾರಾದ್ರೂ ಕಾಪಾಡಿ!
ಅಯ್ಯೋ ತಾಯಿ ಅಣ್ಣಮ್ಮ, ಈ ಪರ್ಕೆ ಮಾರ್ಕೆಟ್ ಕಡೆಗೆ ಹೋಗ್ತಿದ್ಯಲ್ಲಪ್ಪ.
ನಡೀರಿ, ನಾವು ಹೋಗೋಣ.
Tappu Tappu, ನಾವು ಭೂಲೋಕಕ್ಕೆ ಹೋಗ್ಬೇಕು, ಪರಲೋಕಕ್ಕಲ್ಲ. ಅಯ್ಯೋ,
ಅನ್ಸುತ್ತೆ ಇವತ್ತು ಡಾಕ್ಟ್ರು ರಜಾ ಹಾಕಿದ್ದಾರೆ ಅಂತ. ನಡೀರಿ ನಡೀರಿ, ಬೇರೆ ಡಾಕ್ಟರ್ ಹತ್ರ ಹೋಗಿ ಇವತ್ತು ತೋರ್ಸೋಣ.
ಅರೆ, 10 ಗಂಟೆ ಆಯ್ತು, ಇದುವರೆ ತನಕ ಒಬ್ಬ ಪೇಷಂಟು ಬರ್ಲಿಲ್ವಲ್ಲ. ಬರ್ತಾರೆ ಅನ್ಸುತ್ತೆ. ಓಹ್, 1 ಗಂಟೆ ಆಗೋಯ್ತಲ್ಲ, ಇನ್ನೂ ಒಬ್ರು ಬರ್ಲೇ ಇಲ್ವಲ್ಲ. ಸಾಯಂಕಾಲ 5 ಗಂಟೆನೂ ಆಗೋಯ್ತು. ನನ್ಗನ್ಸುತ್ತೆ ಆ್ಯಪಲ್ಲು ಬಹಳ ಕಮ್ಮಿ ಬೆಲೆಗೆ ಸಿಗ್ತಿದೆ ಅಂತ.
ಅಯ್ಯೋ,
ಪಿಜ್ಜಾ.
ಮಮ್ಮಿ.
ನಿಮ್ಗೋಸ್ಕರ ನಾನ್ ತರ್ತಾ ಇದ್ದೀನಿ ಒಂದು ಸ್ಪೆಷಲ್ ಕೇಕ್.
ಓ ವಾವ್!
You are so sweet.
ಅಪ್ಪಾಜಿ ತಗೋ.
ಅರೆ ವಾ, ಎಷ್ಟು ರುಚಿಯಾಗಿದೆ ಈ ಬರ್ಗರು. ಅರೆ ಸಾಕು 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 ಸಾಕು.
ಸ್ವಲ್ಪ ಸ್ವಚ್ಛತೆ ಬಗ್ಗೆ ಗಮನ ಕೊಡಿ. ಶೂಟಿಂಗ್ ಮಾಡ್ಬೇಕಾದ್ರೆ ಗಲೀಜು ಆಗ್ಲೇಬಾರ್ದು.
ಆಯ್ತು ರೀ. ಅರೆ ಈ ಪರ್ಕೆ ಮಾತಾಡ್ತಾ ಇದೆಯಲ್ಲ, ಹಿಡ್ಕೊಳ್ಳಿ.
ಅಯ್ಯೋ ದಾರಿ ಬಿಡಿ, ದಾರಿ ಬಿಡಿ. ಅಯ್ಯೋ Tappu, ಇದು ನಿಲ್ಸೋದಕ್ಕೆ ಏನಾದ್ರೂ ಮಾಡು, ಏನಾದ್ರೂ ಮಾಡು Tappu.
ಅರೆ ಆ ಪರ್ಕೆ ಅಲ್ಲಿದೆ, ಬನ್ನಿ.
ಅರೆ ಹಾತಿ ಅಣ್ಣ ಹುಷಾರು.
ಅಯ್ಯೋ. ನಿಲ್ಲಿ, ನಿಂತ್ಕೋ. ಇಲ್ಬಾ ಇಲ್ಬಾ.
ಹಾತಿ ಅಂಕಲ್, ನಮ್ಮನ್ ಕಾಪಾಡಿ.
ಅರೆ, ಯಾರಾದ್ರೂ ಎತ್ಕೊಳ್ಳಿ ನನ್ನ.
ಅಯ್ಯೋ ತಾಯಿ ಅಣ್ಣಮ್ಮ, ಈಗ ಹಾತಿ ಅಣ್ಣನ್ ಯಾರಪ್ಪ ಎತ್ತೋದು?
ಯಾರಾದ್ರೂ ಎತ್ಕೊಳ್ರಪ್ಪ ನನ್ನ. ಎತ್ಕೊಂಡೆ.
ತಗೊಳಪ್ಪ, 2 ರೂಪಾಯಿ ಇದೆ. ಮೊದ್ಲು ಹೋಗಿ ಏನಾದ್ರೂ ತಿನ್ಕೊಂಡ್ ಬಾ. ಅಯ್ಯೋ, ನಾನು ಯಾರು ಅಂತ ನಿನಗೆ ಗೊತ್ತಾ? ಟ್ರಾಲಿ ಅಲ್ಲ ನಾನು, ಟ್ರ್ಯಾಕ್ಟರ್. ಕಣ್ ತೆಗ್ದು ಸರಿಯಾಗಿ ನೀನ್ ನನ್ನ ನೋಡು. ಬಿಕಾರಿ ಅಲ್ಲ ನಾನು, ಆಕ್ಟರ್. ಹೌದಾ, ಫಿಲಂ ಓಡಿಲ್ವಾ? ಒಂದ್ ವೇಳೆ ಟ್ರೈನ್ನ ನಿಲ್ಲಿಸ್ಬೇಕಂದ್ರೆ ಕೆಂಪಟ್ಟೆ ತೋರಿಸ್ಬೇಕು. ಅದೇ ತರ ಈ ಪೊರ್ಕೆನ ನಿಲ್ಲಿಸ್ಬೇಕಂದ್ರೆ ನಾನ್ ಬರ್ಬೇಕು.
ಏ, ಏನ್ ಟಾಮಿಗ್ ರೊಟ್ಟಿ ಹಾಕ್ಬೇಕಾ?
ಹಿಂದೆ ನೋಡಿ, ಹಿಂದೆ ನೋಡಿ, ಹುಲಿಗಳ ದಂಡಿದೆ.
ಎಲ್ಲಿದೆ?
ಎಲ್ಲಿದೆ?
<laughs> ಅಯ್ಯೋ, ಕವಿತೆ ಹೇಳ್ತಿದ್ದೆ. ಹಿಂದೆ ನೋಡಿ, ನಿಮ್ ಹಿಂದೆ ಹುಲಿಗಳ ದಂಡಿದೆ. ಇದು ಈ ಪೊರ್ಕೆನ ನಿಲ್ಸೋದಕ್ಕೆ ಕಮ್ಯಾಂಡ್ ಆಗಿದೆ.
ಆಹಾ, ಇದನ್ನ ನಾನು ಕೂಡ ಮಾಡ್ತೀನಿ.
ಬಾಯ್ ಬಿಡೋದಕ್ಕಿಂತ ಮುಂಚೆ ನೀವು ಸ್ವಲ್ಪ ಯೋಚಿಸ್ಬೇಕಿತ್ತು. ಈ ಕಮ್ಯಾಂಡ್ನ 4 ಸಲ ಅಲ್ಲ, ನೀವು 3 ಸಲ ಹೇಳ್ಬೇಕಿತ್ತು. ಈಗ ಈ ಪೊರ್ಕೆ ಕ್ರ್ಯಾಶ್ ಆಗೇ ಆಗುತ್ತೆ.
ಅಯ್ಯೋ ತಾಯಿ ಅಣ್ಣಮ್ಮ!
ಅಮ್ಮ.
ಅಣ್ಣವ್ರೇ, ನೀವ್ ಇವ್ರನ್ನೆಲ್ಲಾದ್ರೂ ನೋಡಿದೀರಾ?
ನಾನ್ಸೆನ್ಸ್, ಅದು ನಾನೇ.
ಅಯ್ಯೋ ತಾಯಿ, ಅಣ್ಣಮ್ಮ, ಇದು ನಿಜವಾಗ್ಲೂ ನೀವೇನಾ Tappu ಅವರಪ್ಪ?
ನೀವು ನನ್ನ ಅಳಿಸ್ಬಿಟ್ರಿ, ಮನ್ಸಿಗೆ ತುಂಬಾ ನೋವು ಮಾಡಿ 1 ಕೋಟಿ ಕೊಡ್ಬೇಕು ನಾನೀಗ ಕಸ ಗುಡ್ಸೋ ಕೆಲ್ಸ ಮಾಡಿ.
ಏ, ನಾವಂತೂ ಉಳ್ಕೊಂಡ್ವಿ, ಆದ್ರೆ ಇವನ್ಗೇನಾಯ್ತು? <laughs>